ಆಯ್ತು ಸರ್, ಆಯ್ತು. ಕಳಬೇಡ ಕುಳಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರ ಕಂಡರೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇತರರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮವನ್ನು ಉಳಿಸುವ ಪರಿ. ಆತ್ಮೀಯ ಕಾರ್ಮಿಕ ಬಂಧುಗಳೇ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಅಧಿಕಾರಿಗಳ ವೃಂದವೇ ಹಾಗೂ ಕಾರ್ಮಿಕ ಮುಖಂಡರುಗಳೇ, ಇವತ್ತು ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂಥ ಈ ಒಂದು ಸಮಾರಂಭದಲ್ಲಿ ಒಂದು ಎರಡು ಮಾತುಗಳನ್ನು ಆಡಲಿಕ್ಕೆ ಇಷ್ಟಪಡ್ತೇನೆ. ಕನ್ನಡ ಹೆಂಗಿದೆ ಅಂದರೆ ಭಾಷೆ ಸುಲಿದ ಬಾಳೆಹಣ್ಣಿನಂತೆ, ಸುಲಿದ ಬಾಳೆಹಣ್ಣಿನಂತೆ. ಸುಲಿದ ಬಾಳೆಹಣ್ಣು ಎಷ್ಟು ನಿಚ್ಚಳವಾಗಿ, ಎಷ್ಟು ಸ್ಪಷ್ಟವಾಗಿ ಇರ್ತದೋ ಅಷ್ಟೇ ನಿಚ್ಚಳವಾದಂತಹ ಭಾಷೆ ಇದು ಕನ್ನಡ. ಯಾಕೆ ಈ ಕನ್ನಡ ಭಾಷೆ ಇಷ್ಟು ನಿಚ್ಚಳವಾಗಿದೆ ಅಂದರೆ ಪ್ರತಿಯೊಬ್ಬರೂ ಆಸೆ ಪಡುವಂತಹ ಭಾಷೆ, ಅತ್ಯಂತ ಸರಳವಾದ ಭಾಷೆ. ಈಗ ಈ ವ್ಯಕ್ತಿಯ ಮಾತೃಭಾಷೆ ಯಾವುದು ಅಂತೇಳಿ ಕಂಡುಹಿಡಿಬೇಕಾದ್ರೆ, ಅದನ್ನು ಕಂಡುಹಿಡಿಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನಿದ್ದೆ ಮಾಡಿದಂಥ ವ್ಯಕ್ತಿಗೆ ಒಂದು ನೀರನ್ನು ಚೆಲ್ಲಿದರೆ ಆ ವ್ಯಕ್ತಿ ಯಾವ ಭಾಷೆಯಲ್ಲಿ, ಕನ್ನಡದಲ್ಲಿ ಅಮ್ಮ ಅಂತ ಹೇಳಿದ್ರೆ ಅವ ಕನ್ನಡದವನು, ಅವನ ಮಾತೃಭಾಷೆ ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅನ್ನೋ ಒಂದು ಉಪಾಯವನ್ನು ಹೇಳಿಕೊಟ್ಟಿರು. ಆದ್ದರಿಂದ ಕನ್ನಡ ಭಾಷೆಗೆ ತನ್ನದೇ ಆದಂಥ ಸಾರ್ವಭೌಮತೆ ಇದೆ. ನೋಡಿ, 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಹೊಂದಿದೆ. ಹಿಂದಿಯನ್ನು ಹೊರತುಪಡಿಸಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನು ಹೊಂದಿದಂಥ ಭಾಷೆ ಅಂದರೆ ನಮ್ಮ ಕನ್ನಡ ಭಾಷೆ. ಕನ್ನಡ ಅಂದರೆ ಅತ್ಯಂತ ಸರಳವಾದಂಥ, ಸುಂದರವಾದಂಥ, ಸುಲಭವಾದಂಥ ಭಾಷೆ. ಈ ಭಾಷೆಯು ತನ್ನದೇ ಆದಂಥ ಹಿನ್ನೆಲೆಯನ್ನು ಹೊಂದಿದೆ. ಈ ಹಿನ್ನೆಲೆಯನ್ನು ಕೇವಲ ವರ್ಷಕ್ಕೆ ಸೀಮಿತಗೊಳಿಸದೆ, ಕೇವಲ ವರ್ಷದ ನವೆಂಬರ್ ತಿಂಗಳಿನಲ್ಲಿ ಸೀಮಿತಗೊಳಿಸದೆ, ನಿರಂತರವಾಗಿ, ನಾವೇನು ಕಂಟಿನ್ಯೂಟಿ ಅಂತೇಳಿ ಆಂಗ್ಲ ಭಾಷೆಯಲ್ಲಿ ಕರಿತೀವಲ್ಲ, ಅದನ್ನೇ ಕನ್ನಡದಲ್ಲಿ ಹೇಳಬೇಕಾದ್ರೆ ನಿರಂತರತೆಯನ್ನು, ಭಾಷಾ ನಿರಂತರತೆಯನ್ನು ಹೊಂದಬೇಕು, ಭಾಷೆಯನ್ನು ಬೆಳೆಸಬೇಕು, ಜೊತೆಗೆ ಭಾಷೆಯ ಹುಚ್ಚನ್ನು ಇಡಿಸಬೇಕು ಅಂತೇಳಿ ಈ ಒಂದು ಸಮಾರಂಭದಲ್ಲಿ ನನಗೆ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಂಡಂಥ ಎಲ್ಲ ಗಣ್ಯರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.